ನಲ್ಮೆಯ ನುಡಿಬಂಧುಗಳೇ, ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆಯಿಂದ ಎಚ್ಚೆಸ್ಕೆ ಸಮಗ್ರ ಪ್ರಬಂಧಗಳ ಅಭಿಯಾನ. ನಾನು KN ಭಗವಾನ್ ಓದುತ್ತಿದ್ದೇನೆ. ಪ್ರಬಂಧದ ಹೆಸರು ಮಾವಿನ ಹಣ್ಣು ಮಾವನ ಹೆಣ್ಣು. ನಿಮಗೆ ಮಾವಿನ ಹಣ್ಣು ಹೆಚ್ಚು ಇಷ್ಟವೋ ಮಾವನ ಹೆಣ್ಣು ಹೆಚ್ಚು ಪ್ರಿಯವೋ ಎಂದು ಯಾರಾದರೂ ಕೇಳಿದರೆ ಏನು ಹೇಳ್ತೀರಿ? ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದು ಮೈಸೂರು ಮಲ್ಲಿಗೆಯ ಕವಿ ತನ್ನ ನಲ್ಲೆಯನ್ನು ಕೇಳಿದ ಹಾಗೆ. ಆ ಕವಿ ಪತ್ನಿಯೇನೋ ಉಪಾಯವಾಗಿ ಉತ್ತರ ಹೇಳಿ ಜಾರಿಕೊಂಡು ಬಿಟ್ಟಳು. ಆದರೆ ಈ ಗಂಡಸರಿಗೆ ಆ ಜಾಣತನ ಕಮ್ಮಿ ಎಂದು ನನ್ನ ಅನಿಸಿಕೆ ಇಂಥ ವಿಚಾರದಲ್ಲಿ. ನಿಜ ಹೇಳುವುದಾದರೆ ಮಾವಿನ ಹಣ್ಣು ನಮಗೆಲ್ಲ ಮಕ್ಕಳಾದಾಗಿನಿಂದ ತುಂಬ ಪ್ರಿಯ, ತಾಯಿಯ ಹಾಗೆ. ಮದುವೆಯಾಗಿ ಮಡದಿಯ ಸ್ನೇಹ ಪ್ರೀತಿ ಆರಂಭವಾಗುವುದು ಯೌವನ ಬಂದ ಮೇಲೆ. ಪತ್ನಿ ಬಂದ ಮೇಲೆ ತಾಯಿಯನ್ನು ಮರೆಯುವುದಾಗಲಿ ಬಿಡುವುದಾಗಲಿ ಸರಿಯೇ? ಅದೇ ನ್ಯಾಯವನ್ನು ಅನುಸರಿಸುವುದಾದರೆ ಚಿಕ್ಕಂದಿನಿಂದ ಮಾವಿನ ಹಣ್ಣು ಪ್ರಿಯ. ನೀನು ಈಚೆಗೆ ಬಂದ ಹೆಣ್ಣು ಎಂದು ಒರಟೊರಟಾಗಿ ಉತ್ತರ ನೀಡಿದರೆ ಪತ್ನಿಯ ಭ್ರಕುಟೆಯ ಜ್ವಾಲಾಪ್ರವಾಹಕ್ಕೆ ಸಿಗಬೇಕಾದೀತು. ಮಾವಿನ ಹಣ್ಣನ್ನು ನೆನೆಸಿಕೊಂಡರೆ ನನಗೆ ಚಿಕ್ಕಂದಿನ ಅನೇಕ ಅನುಭವಗಳು ನೆನಪಾಗುತ್ತದೆ. ಅದರಲ್ಲೂ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಮಕ್ಕಳದು ಈ ವಿಚಾರದಲ್ಲಿ ತುಂಬ ಸಮೃದ್ಧವಾದ ಅನುಭವ. ಕೈಕಾಲು ಬಲಿತು ಹೊರಗಡೆ ಅಡ್ಡಾಡುವ ಶಕ್ತಿ ಬಂದ ಕೂಡಲೇ ಊರಿಗೆ ಹುಡುಗರೆಲ್ಲ ಒಟ್ಟಾಗಿ ದಂಡೆತ್ತಿ ಹೋಗದಿದ್ದರೆ ಕೇಳಿ. ದೊಡ್ಡವರಿಗೋ ಮಹಾಭಯ, ಕೆರೆ ಕಟ್ಟೆಗಳೆಲ್ಲ ಭರ್ತಿ. ಆ ಕಾಲದಲ್ಲಿ ಮಳೆಯೂ ಸಮೃದ್ಧವೇ ಎನ್ನಿ. ಜಲಕ್ಷಾಮವನ್ನು ನಾವು ನೋಡಿದ್ದೇ ಇಲ್ಲ. ಹುಷಾರಾಗಿ ಹೋಗ್ರೋ, ನೀರು ಇಳಿಬೇಡಿ ಎಂದು ದೊಡ್ಡವರ ಎಚ್ಚರಿಕೆ. ಆ ಮಾತು ಕೇಳಿಯೂ ಕೇಳಿಸಿದವರಂತೆ ನಟಿಸಿ ಹ್ಞೂ ಎಂದು ಅವರಿಗೆ ಕೇಳಿಯೂ ಕೇಳದಂತೆ ಹೇಳಿ ಎಲ್ಲ ಹುಡುಗರು ಒಟ್ಟಾರೆ ದೌಡಾಯಿಸುವ ಪರಿಪಾಠ. ಬೇಸಿಗೆ ರಜದ ಕಾಲದಲ್ಲಂತೂ ಯಾರೂ ನಮ್ಮನ್ನು ತಡೆಯುವ ಹಾಗೆ ಇರಲಿಲ್ಲ. ಈ ದಂಡು ದಾಳಿಯ ಉದ್ದೇಶವಾದರೂ ಏನು? ಹೋದದ್ದೇ ಹಾದಿ, ಕಂಡದ್ದೇ ಗುರಿ. ಯಾರ ಮನೆಯ ಹಿತ್ತಲಲ್ಲಿ ಚಕೋತ ಇದೆ, ಸೀಬೆಕಾಯಿ ಬಿಟ್ಟಿದೆ, ಹಣ್ಣಾಗುವವರೆಗೂ ಅದನ್ನು ಬಿಡುವವರು ಯಾರು? ಮಾವಿನ ಮರದಲ್ಲಿ ಏನಾದರೂ ಸಿಕ್ಕೀತೆ ಎಂಬ ತನಿಖೆ. ನಮ್ಮ ಕಣ್ಣಿಗೆ ಏನಾದರೂ ಬಿತ್ತೋ ಅಲ್ಲಿಗೆ ಅದರ ಕಥೆ ಮುಗಿದ ಹಾಗೆ. ಮನೆಯವರಿಗೆ ಗೊತ್ತಾಗದ ಹಾಗೆ ಒಳನುಗ್ಗಿ ಮರವೇರಿ ಕಾಯೋ ಹಣ್ಣೋ ಕಿತ್ತು ಅದರ ಹಂಚಿಕೆಗಾಗಿ ನಾವು ನಾವೇ ಕಚ್ಚಾಡುತ್ತಾ ಅಂತೂ ಅದನ್ನು ಕ್ಷಣಾರ್ಧದಲ್ಲಿ ಧ್ವಂಸ ಮಾಡುವುದು ನಮ್ಮ ಕೆಲಸ. ಮನೆಯವರಿಗೆ ಗೊತ್ತಾಗಿ ಕೂಗುವ ವೇಳೆಗೆ ನಾವು ಪರಾರಿ. ಅವರ ಹುಡುಗರು ನಮ್ಮ ಗುಂಪಿನಲ್ಲಿರುವಾಗ ಅವರೇನು ತಾನೇ ಮಾಡ್ಯಾರು? ಈ ಹುಡುಗರಿಗೆ ಅದೇನು ಹೊಟ್ಟೆಯೋ ನಾನು ಕಾಣೆ. ಹೊಟ್ಟೆ ತುಂಬ ತಿಂಡಿ ಕತ್ತರಿಸಿದ ಮೇಲೂ ಈ ರೀತಿ ಆಡ್ತಾರಲ್ಲ ಎಂದು ಅವರು ಹೇಳಿಕೊಂಡು ತೆಪ್ಪಗಾಗುತ್ತಾರೆ. ಊರಲ್ಲೆಲ್ಲ ತಿರುಗಾಡಿದ ಮೇಲೆ ನಮ್ಮ ಯಾತ್ರೆ ಹೊರಕ್ಕೆ ಹೊರಡುತ್ತದೆ. ಕೆರೆ ಏರಿಯ ದಾರಿ ನಮಗೆ ಬಹಳ ಆಕರ್ಷಕ. ಏಕೆಂದರೆ ಅದರ ಬದಿಯಲ್ಲಿ ತುಂಬ ಎತ್ತರಕ್ಕೆ ಬೆಳೆದ ದೈತ್ಯಾಕಾರದ ಮಾವಿನ ಮರಗಳ ಸಾಲು. ಆ ಮರಗಳನ್ನೇರಿ ಕಾಯಿ ಕೀಳುವುದಂತೂ ದುಸ್ಸಾಧ್ಯ, ಅಷ್ಟು ಎತ್ತರವು ಅವು.
ಒಂದೊಂದು ಕೊಂಬೆಯೂ ಬಲು ಉದ್ದ ದಪ್ಪ. ಬುಡವೇರಿ ಕೊಂಬೆಯ ಮೇಲೆ ಕುಳಿತೂ ಫಲವಿಲ್ಲ. ಕೊಂಬೆಯ ತುದಿಯಲ್ಲಿ ಹರಡಿದ ರೆಂಬೆ ಎಲೆ ನಡುವೆ ಅಲ್ಲೊಂದು ಇಲ್ಲೊಂದು ಕಾಯಿ. ಅಲ್ಲಿಗೆ ಹೋಗುವುದು ಅಪಾಯ. ಬುಡ ಏರುವುದೇ ಕಷ್ಟ. ಒಂದು ವೇಳೆ ಕಷ್ಟಪಟ್ಟು ಏರುವ ಸಾಹಸ ಮಾಡಿದರೂ ಕಟ್ಟಿರುವೆಯಿಂದ ಕಚ್ಚಿಸಿಕೊಂಡು ಉರಿಯಿಂದ ಕಿರ್ಚಬೇಕು. ತಬ್ಬಿ ಹಿಡಿದ ಕೊಂಬೆಯಿಂದ ಕೆಳಕ್ಕೆ ಬೀಳುವ ಭಯ ಬೇರೆ. ಆದ್ದರಿಂದ ಅಂಥ ಸಾಹಸಕ್ಕೆ ಕೈ ಹಾಕದೆ ಕೆಳಗಿನಿಂದಲೇ ನಮ್ಮ ಪ್ರತಾಪ, ಅಲ್ಲಿಂದಲೇ ಕಲ್ಲು ಬೀರುವ ಕಾರ್ಯ. ಹೋದರೆ ಒಂದು ಕಲ್ಲು, ಬಿದ್ದರೆ ಒಂದು ಕಾಯಿ ಎಂದು ಎಲ್ಲರೂ ಕೈ ಬೀಸಿ ಕಲ್ಲು ಎಸೆದಿದ್ದು ಎಸೆದಿದ್ದೆ. ಹೋದರೆ ಒಂದು ಕಲ್ಲು ಎಂದು ಹೇಳಿದರೂ ಒಂದೊಂದಾಗಿ ಎಷ್ಟೋ ಕಲ್ಲುಗಳ ಎಸೆತಕ್ಕೂ ಜಗ್ಗದ ಕಾಯಿಗಳ ಗೊಂಚಲು. ಅವನ್ನು ತಾಕದೆಯೇ ಕಲ್ಲು ಇನ್ನೆಲ್ಲಿಗೋ ಸಾಗಿದಾಗ ಆ ಕಾಯಿಗಳು ನಮ್ಮ ವ್ಯರ್ಥ ಸಾಹಸವನ್ನು ನೋಡಿ ನಗುತ್ತಿವೆಯೇನೋ ಎನಿಸಿ ನಮಗೆ ಆಗುತ್ತಿದ್ದ ಕೋಪ ಅಷ್ಟಿಷ್ಟಲ್ಲ. ಮಂತ್ರಿಸಿದರೂ ಮಾವಿನಕಾಯಿ ಉದುರುವುದಿಲ್ಲ, ಇನ್ನು ಬೈದರೆ ಅವು ಬೆದರಿ ಬೀಳುವುದುಂಟೆ? ಈ ಎಲ್ಲ ಭ್ರಮೆ. ಅಕಸ್ಮಾತ್ ಕಲ್ಲೇಟಿಗೆ ಸಿಕ್ಕಿ ಒಂದೆರಡು ಮಾವಿನಕಾಯಿ ಉದುರಿತೆನ್ನಿ. ಆ ಮರಗಳ ಕಾಯಿಗಳು ಹಣ್ಣಾದ್ದನ್ನು ನಾನಂತೂ ಕಂಡೇ ಇಲ್ಲ. ಅದನ್ನು ಅಥವಾ ಅವನ್ನು ಯಾರು ಮೊದಲು ಎತ್ತಿಕೊಳ್ತಾರೋ ಅವನಿಂದ ಅದನ್ನು ಕಸಿದುಕೊಳ್ಳಲು ಇಲ್ಲವೇ ಭಾಗ ಕೇಳಲು ರಂಪಾಟ, ಜಗಳ. ಅಷ್ಟು ಜನಕ್ಕೆ ಒಂದೋ ಎರಡೋ ಮೂರೋ ನಾಲ್ಕೋ ಕಾಯಿ ಯಾವ ಮೂಲೆಗೆ? ಅದನ್ನು ಹಂಚಿಕೊಳ್ಳುವುದಾದರೂ ಹೇಗೆ? ಕೊನೆಗೆ ಕಾಯಿಯ ಅಥವಾ ಕಾಯಿಗಳ ಒಡೆಯನನ್ನು ಒಪ್ಪಿಸಿ ಕಲ್ಲಿನ ಮೇಲೆ ಕಾಯಿಯನ್ನಿಟ್ಟು ಇನ್ನೊಂದು ಕಲ್ಲಿನಿಂದ ಕಾಯಿಯನ್ನು ಜಜ್ಜಿಸಿ ಸಿಕ್ಕಿದಷ್ಟು ಸಾಕು ಎಂದು ಒಂದೊಂದು ಚೂರು ತೆಗೆದು ತಿನ್ನುವುದು ಎಂದು ತೀರ್ಮಾನಿಸುವುದೇ ಒಂದು ಸಾಹಸ ಎನಿಸುತ್ತಿತ್ತು. ಆದರೆ ಅಂಥ ಕಾಯಿಯ ಸುಖವನ್ನು ತಿಂದವರೇ ಹೇಳಬೇಕು. ಹಲ್ಲು ಜಿಮ್ಮೆನಿಸುವಷ್ಟು ಹುಳಿ, ಜೊತೆಗೆ ತೆಂಗಿನ ನಾರಿನ ಜುಂಗಿನ ಹಾಗೆ ನಾರು. ಹಲ್ಲು ಜುಮ್ಮಿನ ಜೊತೆಗೆ ನಾರು ಹಲ್ಲಿನ ಸಂದಿಗೆ ಸೇರಿಕೊಂಡಾಗ ಪಡುವ ಹಿಂಸೆ ಅಷ್ಟಿಷ್ಟಲ್ಲ. ಆದರೆ ನಮಗೆ ಇದು ಹಿಂಸೆ ಎನಿಸುತ್ತಿರಲಿಲ್ಲ, ಇದೊಂದು ಬಗೆಯ ಮಜಾ. ಮಾವಿನ ಮರದ ಯಜ್ಞ ಮುಗಿದ ಮೇಲೆ ಇತರ ಹಣ್ಣುಗಳ ಅನ್ವೇಷಣೆ. ಕಾರೆ, ಬೋರೆ, ಬೇಲ, ಗುಳವ, ತುಂಬರು, ನಗರೆ, ಚೂಮಂತ್ರಗಾಳಿ, ಎಲಚಿ, ಕಮಲದ್ರಾಕ್ಷಿ, ಸೀತಾಫಲ, ನೇರಿಗೆ, ನೆಲ್ಲಿ, ಹೀಗೆ ತರಹಾವರಿ. ಈಗಿನವರಿಗೆ ಇವುಗಳ ರುಚಿ ಇರಲಿ, ಹೆಸರು ಗೊತ್ತಿಲ್ಲ. ಪಾಪ ಅವರಿಗೆ ಇಂಥ ಅದೃಷ್ಟವಿಲ್ಲ ಬಿಡಿ. ಇಂಥ ಹಳ್ಳಿಗಳೂ ಈಗ ಇಲ್ಲ. ನಾರಿನಿಂದ ಕೂಡಿದ ಹುಳಿ ಮಾವಿನಕಾಯಿ ತಿಂದ ನೆನಪಿನ ಜೊತೆಗೆ ನಮಗೆ ಚಳ್ಳೆ ಹಣ್ಣಿನ ನೆನಪು ಬರದೇ ಇರುವುದಿಲ್ಲ. ಹಳ್ಳಿಯ ಹುಡುಗರಿಗೆ ಇದರ ಮಹಿಮೆ ಚೆನ್ನಾಗಿ ಗೊತ್ತು. ಆದರೆ ಹೊರಗಿನಿಂದ ಪಟ್ಟಣಕ್ಕೆ ಬಂದ ಮಕ್ಕಳಿಗೆ ಇದರ ಪರಿಚಯ ಇರುವುದಿಲ್ಲ. ಅಂಥವರು ನಮ್ಮ ಕೈಗೆ ಏನಾದರೂ ಸಿಕ್ಕಿಕೊಂಡ್ರೋ ಮುಗಿಯಿತು, ಅವರಿಗೆ ಚಳ್ಳೆ ಹಣ್ಣು ತಿನ್ನಿಸದೆ ಬಿಡುತ್ತಿರಲಿಲ್ಲ. ಬಾರೋ, ನಿನಗೆ ಚಳ್ಳೆ ಹಣ್ಣು ತಿನ್ನಿಸುತ್ತೇನೆ ಎಂದು ಹೇಳಿ ಪುಸಲಾಯಿಸಿ ಆಸೆ ಹುಟ್ಟಿಸಿ ಹಳ್ಳಿಯ ಸುತ್ತಮುತ್ತ ಕಾಡು ಮೇಡು ಅಲೆಯಿಸಿ ಸುಸ್ತು ಮಾಡಿ ಬಿಡುತ್ತಿದ್ದೆವು.
ಚಳ್ಳೆ ಹಣ್ಣು ತಿನ್ನಿಸುವುದು ಎಂದರೆ ಏನು ಗೊತ್ತಾಯ್ತೇನೋ? ಸುಸ್ತು ಮಾಡಿಸುವುದು, ಗಸ್ತು ಕೊಡುವುದು ಎಂದು ಹೇಳುತ್ತಿದ್ದೆವು. ಅವನು ಮೇಲುಸಿರು ಬಿಡುತ್ತಾ ಬಂಡೆಯೊಂದರ ಮೇಲೆ ಕುಳಿತು ದಣಿವಾರಿಸಿಕೊಳ್ಳುವಾಗ ಅವನಿಗೆ ಹೇಳುತ್ತಿದ್ದೆವು, ಈಗ ನಿಜವಾದ ಚಳ್ಳೆ ಹಣ್ಣು ಕಿತ್ತು ಕೈಲಿಡುತ್ತೇವೆ, ಹೆದರ್ಕೋಬೇಡ, ಬಹಳ ರುಚಿಯಾಗಿರುತ್ತೆ, ದ್ರಾಕ್ಷಿ ಇದ್ದ ಹಾಗೆ ಅಲ್ವಾ, ಬೇವಿನ ಹಣ್ಣಿನ ಹಾಗೆ ಅಂದ್ಕೋಬೇಡ, ಇದರ ರುಚಿಯೇ ರುಚಿ ಎನ್ನುತ್ತಿದ್ದೆವು. ಅವನು ಆಸೆಯಿಂದ ಅದನ್ನು ಬಾಯಲ್ಲಿ ಇಟ್ಟು ಕಚ್ಚಿ ಚಾಕಲೇಟ್ ಅಥವಾ ಚೂಯಿಂಗ್ ಗಮ್ ಅಗಿಯುವ ಹಾಗೆ ಅಗಿಯಲು ಶುರು ಮಾಡಿದ ಕೂಡಲೇ ಫಜೀತಿ. ಹಲ್ಲಿಗೂ ನಾಲಿಗೆಗೂ ಅದು ಅಂಟಿಕೊಂಡು ಬಿಡುತ್ತಿತ್ತು. ಗಂಟಲಿಗೆ ಸಿಕ್ಕಿ ಒದ್ದಾಡುತ್ತಿದ್ದುದು ಉಂಟು. ನಮಗೆ ಖುಷಿಯೋ ಖುಷಿ. ಗಮಾರ ಬಂದ, ಚಳ್ಳೆಹಣ್ಣು ತಿಂದ ಎಂದು ರಾಗವಾಗಿ ಹೇಳುತ್ತಾ ಚಪ್ಪಾಳೆ ತೊಟ್ಟಿ ಕುಣಿಯುತ್ತಿದ್ದೆವು. ಈ ಕಾಲದಲ್ಲಿ ಹುಡುಗರು ಕಾಲೇಜಿಗೆ ಸೇರಿಕೊಂಡಾಗ ಮೇಲ್ತರಗತಿ ಹುಡುಗರು ಅವರಿಗೆ ರ್ಯಾಗಿಂಗ್ ಮಾಡುವುದಿಲ್ಲವೇ, ಆ ತರಹ. ಆದರೆ ಇಲ್ಲಿ ಹಿಂಸೆ ಇಲ್ಲ, ಕ್ರೌರ್ಯವಿಲ್ಲ, ಬರೀ ಫಜೀತಿ ಅಷ್ಟೆ. ಚಳ್ಳೆಹಣ್ಣಿನ ರುಚಿಯನ್ನು ಬಲ್ಲವರೇ ಬಲ್ಲರು. ಅದು ಒಂಥರಹ ಅನುಭವ ಅನ್ನಿ. ಹೀಗಿರುವಾಗ ಒಂದಿನ ಇದ್ದಕ್ಕಿದ್ದಾಗೆ ನಮಗೆಲ್ಲ ಆಶ್ಚರ್ಯ ಕಾದಿರುತ್ತದೆ. ಹಣ್ಣು, ಕಾಯಿ, ಹೀಚು ಪೀಚು, ಕಹಿ ಸಿಹಿ ಒಗಚುಗಳ ಬೇಟೆ ಮುಗಿಸಿ ಅರ್ಧ ಸೋಲು ಅರ್ಧ ಗೆಲುವಿನ ಮಿಶ್ರಭಾವದಿಂದ ಮನ ಹೊಕ್ಕೊಡನೆಯೇ ಹಿರಿಯರು ಗಟ್ಟಿಯಾಗಿ ಹೇಳುತ್ತಾರೆ, ಏ ಬನ್ರೋ ಪೋಲಿಗಳ, ನಿಮಗೆ ದಿನಾ ಅಲೆಯೋ ಕೆಲಸ, ನಿಮಗೇನೂ ಸಿಗೋದಿಲ್ಲ, ನೀವು ಬಿಡೋದಿಲ್ಲ, ಬಂಡ್ರು ಎನ್ನುತ್ತಾರೆ. ಅವರ ಮಾತು ಕಟು ಎನಿಸಿದರೂ ಅದರಲ್ಲಿ ಕನಿಕರ ಬೆರೆತಂತೆ ಕಾಣುತ್ತದೆ. ಏನೋ ಮಹತ್ತರವಾದ ಸಂದೇಶವನ್ನು ನೀಡುವುದಕ್ಕೆ ಅವರು ಉತ್ಸುಕರಾಗಿದ್ದಾರೆ ಎಂದು ನಮಗೆ ಅನಿಸುತ್ತದೆ. ನಮ್ಮ ನಿರೀಕ್ಷೆ ಸುಳ್ಳಾಗಿರುವುದಿಲ್ಲ. ನೋಡ್ರೋ ಅಲ್ಲಿ ಭಂಡ್ರ ಎಂದು ಅವರು ಹಜಾರದ ಮೂಲೆಯೊಂದರ ಕಡೆ ಕೈ ತೋರಿಸುತ್ತಾರೆ. ಏನು ಆಶ್ಚರ್ಯ! ಪ್ರತಿ ವರ್ಷವೂ ನಮಗೆ ಇದೇ ಆಶ್ಚರ್ಯ ಆಗಿರುತ್ತದೆ. ರಾಶಿ ರಾಶಿ ಮಾವಿನ ಹಣ್ಣು. ಹಣ್ಣು ಎಂದರೆ ಹಣ್ಣಲ್ಲ, ದೋರೆಗಾಯಿ ಅಥವಾ ದೋರೆ ಹಣ್ಣು, ಬಲಿತದ್ದು. ಆದರೆ ಇನ್ನೂ ಪೂರ್ತಿ ಹಣ್ಣಿಗೆ ತಿರುಗದೇ ಇರುವ ಸ್ಥಿತಿ. ಹಸಿರು ಹಳದಿ ಮಾಟವೋ ಏನು ಚೆಂದ, ವಯಸ್ಸಿಗೆ ಬಂದ ಹುಡುಗಿಯ ಹಾಗೆ ಎಂದು ನಮ್ಮಲ್ಲಿ ಸ್ವಲ್ಪ ಬೆಳೆದ ಹುಡುಗರು ಮನಸ್ಸಿನಲ್ಲೇ ಅಂದುಕೊಳ್ತಾರೆ. ನಮಗೆ ಅಂಥದ್ದೇನು ಭಾವನೆ ಇರುವುದು. ಇದು ಯಾವಾಗ ಹಣ್ಣಾಗುತ್ತದೆ, ಯಾವಾಗ ಘಮಘಮ ಪರಿಮಳ ಚೆಲ್ಲುತ್ತದೆ, ಯಾವಾಗ ನಾವು ಇದನ್ನು ಕಚ್ಚಿ ಸಿಪ್ಪೆ ಸುಲಿದು ತಿರುಳನ್ನು ಸವಿಯುತ್ತೇವೆ, ರಸವನ್ನು ಹೀರುತ್ತೇವೆ ಎಂದೇ ನಮಗೆಲ್ಲ ಕಾತರ, ಕುತೂಹಲ. ನಮ್ಮ ಮನಸ್ಸಿನಲ್ಲಿರುವುದು ಹಿರಿಯರಿಗೆ ಗೊತ್ತಾಯಿತು ಎನ್ನುವ ಹಾಗೆ ಅವರು ಹೇಳುತ್ತಾರೆ, ಈಗಲೇ ತಿನ್ನೋ ಹಾಗಿಲ್ಲ ಕಣೋ, ಇದೇ ತಾನೇ ತೋಟದಿಂದ ಬಂತು, ಇದನ್ನು ಅಡೆ ಹಾಕಬೇಕು, ಮಾಗಿ ಹಣ್ಣಾಗಬೇಕು, ಆಮೇಲೆ ತಿನ್ನೋದು, ಜ್ಞಾಪಕ ಇರಲಿ, ಈಗಲೇ ಕೈ ಹಾಕಿ ಲೂಟಿ ಮಾಡಿರಿ ಜೋಕೆ.
ಎಂದು ಎಚ್ಚರಿಸುತ್ತಾರೆ. ನಮಗೇನು ಅಷ್ಟು ಗೊತ್ತಿಲ್ವೇ? ಆದರೆ ಅಷ್ಟು ದಿನ ಕಾಯೋದು ಹೇಗಪ್ಪ ಅಂತ ಮನಸ್ಸಲ್ಲಿ ಅಂದುಕೊಳ್ತೇವೆ. ಅಷ್ಟರಲ್ಲೇ ಹಿರಿಯರು ಅಡೆ ಹಾಕುವ ಪ್ರಕ್ರಿಯೆಯಲ್ಲಿ ತೊಡಗುತ್ತಾರೆ. ಹೆಚ್ಚು ಬೆಳಕಿಲ್ಲದ ಸ್ಥಳದಲ್ಲಿ ಕೊಠಡಿಯೊಂದರ ಮೂಲೆಯಲ್ಲಿ ಕೆಳಗೆ ನೆಲದ ಮೇಲೆ ನೆಲ್ಲಿನ ಒಣ ಹುಲ್ಲಿನ ಒಂದು ಪದರ ಹಾಸುತ್ತಾರೆ. ಅದರ ಮೇಲೆ ಸಾಲಾಗಿ ಮಾವಿನಕಾಯಿಗಳನ್ನು ಜೋಡಿಸುತ್ತಾರೆ. ಅದರ ಮೇಲೆ ಮತ್ತೆ ಹುಲ್ಲಿನ ಪದರ, ಮತ್ತೆ ಕಾಯಿಗಳು. ಹೀಗೆ ಇರುವ ದೋರುಗಾಯಿಗಳನ್ನೆಲ್ಲ ಹಣ್ಣಾಗುವುದಕ್ಕೆ ಹಿಂದಿನ ಸ್ಥಿತಿಯಲ್ಲಿರುವವನ್ನೆಲ್ಲ ಇಟ್ಟು ಮೇಲೂ ಭದ್ರವಾಗಿ ಒಣಹುಲ್ಲು ಇಟ್ಟು ಬೆಚ್ಚಗೆ ಇರುವ ಹಾಗೆ ಮಾಡ್ತಾರೆ. ಈ ಕರ್ಮಕಾಂಡ ಮುಗಿದ ಮೇಲೆ ಮತ್ತೆ ಎಚ್ಚರಿಸುತ್ತಾರೆ. ಚೆನ್ನಾಗಿ ಹಣ್ಣಾಗಲಿ, ಅದುವರೆಗೂ ತಡ್ಕೊಂಡಿರಿ, ಮಧ್ಯದಲ್ಲಿ ಕೈ ಹಾಕಬೇಡಿ ಎಂದು ಎಚ್ಚರಿಸುತ್ತಾರೆ. ಅಂದಿನಿಂದ ನಮಗೆ ಈ ಹಣ್ಣುಗಳದೇ ಧ್ಯಾನ. ಎಂದಿನಂತೆ ಅಕ್ಕಪಕ್ಕದ ಊರಿನ ಆಚೆಯ ಗಿಡ ಮರಗಳ ಮೇಲೆ ದಾಳಿ ಮಾಡುವ ನಿತ್ಯ ಯಾತ್ರೆಗೆ ವಿರಾಮ. ಮನೆ ಬಿಟ್ಟು ಹೊರಗೆ ಹೋಗಿರುವಾಗ ಈ ಅಡಿಕಾಯಿಗಳು ಹಣ್ಣಾಗಿ ಬಿಟ್ಟಿದ್ರೆ, ನಮಗೆ ಮುಂಚೆಯೇ ಬೇರೆಯವರು ಅವುಗಳ ರುಚಿ ನೋಡಿಬಿಟ್ರೆ ನಮಗೆ ಮಾವಿನ ಸದಾ ಧ್ಯಾನ, ಸದಾ ಬೇರೆ ಜಪ. ಥು, ಈ ಹಾಳು ಏರಿಯ ಮೇಲೆ ಹುಳಿಕಾಯಿ ತಿಂದು ಅಲ್ಲಿಗೆಲ್ಲ ನಾರು ಸಿಕ್ಕಿಸಿಕೊಂಡು ಸಾಕಾಗಿದೆ, ಅದು ಯಾರಿಗೆ ಬೇಕು ಎಂದುಕೊಳ್ಳುತ್ತೇವೆ. ಇದು ಹಣ್ಣಾಗುವವರೆಗೂ ಕಾಯುವುದು ಎಂಥ ದೊಡ್ಡ ಕಷ್ಟ ಎನಿಸುತ್ತದೆ. ಆದರೆ ವಿಧಿ ಇಲ್ಲ, ಕಾಯಲೇಬೇಕು. ಅಂತೂ ಆ ಮಹಾಸುದಿನ ಬಂದೇ ಬರುತ್ತದೆ. ಮಧ್ಯಾಹ್ನ ಊಟದ ಸಮಯಕ್ಕೆ ಸರಿಯಾಗಿ ಹಿರಿಯರು ಬಂದು ಹುಲ್ಲಿನ ಮೇಲ್ಪದರವನ್ನು ತೆಗೆದು ಅಜಮಾಯಿಷಿ ಮಾಡಿ ನೋಡುತ್ತಾರೆ. ಪರವಾಗಿಲ್ಲ, ಬಣ್ಣ ತಿರುಗ್ತಾ ಇದೆ ಎನ್ನುತ್ತಾರೆ. ಆದರೆ ಇನ್ನೂ ಒಂದೆರಡು ದಿನ ಬಿಟ್ಟರೆ ವಾಸಿ ಎನ್ನುತ್ತಾರೆ. ಬೇಡ, ಈಗಲೇ ತೆಗೆಯೋಣ, ಮೂಗಿಗೆ ಹಣ್ಣಿನ ಪರಿಮಳ ಬಡೀತಾ ಇದೆ ಎಂದು ನಾವು ಕೋರಸ್ನಲ್ಲಿ ಹೇಳುತ್ತೇವೆ. ಆದರೆ ನರಿಯ ಕೂಗು ಗಿರಿ ಮುಟ್ಟೀತೆ, ಹಿರಿಯರ ಕಿವಿಗೆ ಬಿದ್ದೀತೆ. ಅವರು ಅಂದಿದ್ದೇ ವೇದವಾಕ್ಯ, ಬದಲಾಡುವ ಹಾಗಿಲ್ಲ. ಅಷ್ಟರಲ್ಲಿ ಯಾರೂ ಇಲ್ಲದ ವೇಳೆಯಲ್ಲಿ ನಾವು ಮೆಲ್ಲಗೆ ಹುಲ್ಲಿನ ಪದರ ಕಿತ್ತು ಸಂದಿನಿಂದ ನೋಡುತ್ತೇವೆ. ಮೂಗಿನ ತುಂಬ ಆ ಸುವಾಸನೆಯನ್ನು ಹೀರಿಕೊಳ್ಳುತ್ತೇವೆ. ಮುಸುಗು ತೆಗೆಯೇ ಮಾಯಾಂಗನೆ ಎಂದು ಯಾವುದೋ ಕಥೆಯ ಹೆಸರನ್ನು ನೆನೆಸಿಕೊಂಡು ಉಚ್ಚರಿಸುತ್ತೇವೆ. ಸ್ವಲ್ಪ ತಡ್ಕೊಳ್ಳಪ್ಪ, ಬಂದೇ ಬರ್ತೀನಿ ಎಂದು ಮಾವಿನ ಹಣ್ಣು ನಗುತ್ತಾ ಉತ್ತರಿಸಿದಂತೆ ಭಾಸವಾಗುತ್ತದೆ. ಮುಂದಿನ ರಸನಿಮಿಷವನ್ನು ನೆನೆಸಿಕೊಂಡು ಥಟ್ಟನೆ ಹುಲ್ಲಿನಿಂದ ಅದನ್ನು ಮುಚ್ಚುತ್ತೇವೆ. ಯಾರಾದರೂ ನೋಡಿದರೋ ಎಂದು ಆತಂಕದಿಂದ ಆಚೀಚೆ ದೃಷ್ಟಿ ಹರಿಸುತ್ತೇವೆ. ಒಂದೆರಡು ದಿನ ಆದ ಮೇಲೆ ಹಿರಿಯರು ಅದರ ಅನಾವರಣ ಮಾಡುತ್ತಾರೆ. ಮೇಲಿನ ಪದರದಲ್ಲಿರುವ ಹಣ್ಣುಗಳಲ್ಲಿ ಒಂದೊಂದನ್ನು ಕೈಯಿಂದ ತಿರುಗಿಸಿ ತಿರುಗಿಸಿ ನೋಡಿ ಒಮ್ಮೆ ಒಂದು ಹಣ್ಣನ್ನು ಮೂಸಿ ಪರವಾಗಿಲ್ಲ ಇನ್ನೊಂದೆರಡು ದಿನ ಬಿಟ್ಟರೆ ಇನ್ನೂ ಚೆನ್ನ. ಆದರೆ ನೀವು ಬಕಾಸುರ ಬಿಡಬೇಕಲ್ಲ, ಯಾವತ್ತೂ ಮಾವಿನ ಹಣ್ಣು ತಿಂದೇ ಇಲ್ಲ ಅಂತ ಅನ್ನೋ ಥರ ಆಡ್ತೀರಿ ಅಂತಾರೆ. ಅವರು ಏನಾದರೂ ಹೇಳ್ಕೊಳ್ಳಿ, ಹಣ್ಣಂತೂ ಸಿಗುತ್ತಲ್ಲ ಎಂದು ನಮಗೆ ಮಹದಾನಂದ. ಅಷ್ಟರಲ್ಲಿ ಅಮ್ಮ ಬುಟ್ಟಿಯೊಂದನ್ನು ತರುತ್ತಾಳೆ. ಅಪ್ಪ ಹಣ್ಣನ್ನು ಒಂದೊಂದಾಗಿ ಎತ್ತಿ ಮೆಲ್ಲಗೆ ಬುಟ್ಟಿಯಲ್ಲಿ ಹಾಕುತ್ತಾರೆ. ಎಲ್ಲವನ್ನೂ ಅಲ್ಲ, ಅವತ್ತಿಗೆ ಬೇಕಾದಷ್ಟು. ನಮಗೂ ಮೈಯೆಲ್ಲ ಕುತೂಹಲ, ಯಾವಾಗ ಹಣ್ಣು ತಿಂದೇವೋ ಎಂದು ಕಾತರ. ಬಾಯಲ್ಲಿ ನೀರೂರ ತೊಡಗುತ್ತದೆ. ಈಗಲ್ಲ ಎಂದು ಗದರುತ್ತಾರೆ ತಂದೆ. ಹಸಿದು ಹಲಸು ಉಂಡು ಮಾವು ಎನ್ನುತ್ತಾರೆ. ಊಟ ಆದ ಮೇಲೆ ಹಣ್ಣು. ಅಷ್ಟರಲ್ಲಿ ನಮ್ಮಲ್ಲಿ ಹಿರಿಯನಾದವನು ಧೈರ್ಯ ಮಾಡಿ ಮೆಲ್ಲಗೆ ಹೇಳುತ್ತಾನೆ, ಅದು ಹಾಗಲ್ಲಪ್ಪ, ಹಿಸಿದು ಹಲಸು ಉಂಡೆ ಮಾವು ಅಂತ ನೀನೇ ಹೇಳಿದ್ದೆ ನಿನ್ನೆ ಸ್ನೇಹಿತರಿಗೆ. ಊಟ ಆಗಿಲ್ಲ, ಈಗ ಮಾವಿನ ಹಣ್ಣು ತಿನ್ನೋದಿಲ್ಲ ಅಂತ ಅವ್ರು ಹೇಳಿದಾಗ ಎಂದು ಕಳದನಿಯಲ್ಲಿ ಉಸುರುತ್ತಾನೆ. ಅಪ್ಪನಿಗೆ ಹುಸಿಕೋಪ ಬರುತ್ತದೆ. ಹೇ ಮುಚ್ಚ ಬಾಯಿ, ತಲೆ ಹರಟೆ, ದೊಡ್ಡವನು ನೀನು ಮಹಾ, ಚಿಕ್ಕವರಿಗೆ ಮೇಲ್ಪಂಕ್ತಿ ಆಗಬೇಕು, ನೀನೇ ಅದನ್ನೆಲ್ಲ ಕೆಡಿಸೋನು, ಅವ್ರನ್ನೆಲ್ಲ ಕೆಡಿಸೋನು ಎನ್ನುತ್ತಾರೆ. ಹೋಗಲಿ ತಗೊಳ್ಳಿ ಒಂದೊಂದು ಹಣ್ಣು ಎಂದು ಹೇಳ್ತಾರೆ. ನಮಗೆಲ್ಲ ಸಂತೋಷ, ಸಂಭ್ರಮ. ಉಂಡು ಮಾವು ಎನ್ನುವುದೂ ಸರಿ, ಉಂಡೆ ಮಾವು ಅನ್ನುವುದೂ ಸರಿ ಎಂದುಕೊಳ್ತೇವೆ. ಮಾವಿನ ಹಣ್ಣು ತಿನ್ನಬೇಕಾದ್ರೆ ಉಂಡಿಯಾಗೆ ತಿನ್ನಬೇಕು. ಕೆಲವರು ಸಿಪ್ಪೆ ಹೆರೆದು ಹೋಳು ಮಾಡಿ ತಟ್ಟೆಯಲ್ಲಿಟ್ಟು ಕೊಡುತ್ತಾರೆ, ಜೊತೆಗೆ ಒಂದು ಚಮಚ ಬೇರೆ. ಹಾಗೆ ತಿಂದರೆ ಅದರ ಸ್ವಾರಸ್ಯ ಪೂರ್ತಿಯಾಗಿ ಅನುಭವಿಸಲು ಆಗುವುದಿಲ್ಲ. ಬಚ್ಚಲ ಮನೆಗೆ ಹೋಗಬೇಕು, ಬಟ್ಟೆ ಮೇಲೆ ರಸ ಚೆಲ್ಲದಂತೆ ಅದನ್ನು ಹುಷಾರಾಗಿ ಹಿಂದಕ್ಕೆ ಮಡಿಸ್ಕೊಳ್ಬೇಕು ಅಥವಾ ಎಳೆದುಕೊಳ್ಬೇಕು. ಹಣ್ಣನ್ನು ಕೈಯಲ್ಲಿ ಹಿಡಿದು ಅದರ ಮಾಟವನ್ನು ಕಣ್ತುಂಬ ನೋಡಿ ಅದನ್ನು ಮೂಗಿನವರೆಗೂ ತೆಗೆದುಕೊಂಡು ಹೋಗಿ, ತುಂಬ ಹತ್ತಿರಕ್ಕಲ್ಲ, ಸುವಾಸನೆಯನ್ನು ಅನುಭವಿಸಿ ಆಮೇಲೆ ಮೆಲ್ಲಗೆ ಅದನ್ನು ಬಾಯಿಯ ಒಳಗೆ ಕೊಂಡೊಯ್ದು ಹಲ್ಲಿನಿಂದ ಒಂದು ಚೂರು ಸಿಪ್ಪೆ ಸುಲಿದು ಆ ಸಿಪ್ಪೆಗೆ ಅಂಟಿಕೊಂಡ ತಿರುಳನ್ನು ಮೆಲ್ಲಗೆ ಹಲ್ಲಿನಿಂದ ಬಾಚಿ ಅಥವಾ ಗೋರಿ ಸವಿಯನ್ನು ಚಪ್ಪರಿಸಿ ಆಮೇಲೆ ಇನ್ನೊಂದಷ್ಟು ಸಿಪ್ಪೆ ಸುಲಿದು ಅದೇ ರೀತಿ ತಿರುಳು ಸವಿಯಬೇಕು. ಸಿಪ್ಪೆಯನ್ನು ಬಿಸಾಡಬಾರ್ದು, ಎಡಗೈಲಿಟ್ಟುಕೊಳ್ಳಬೇಕು ಅಥವಾ ತಟ್ಟೆಯಲ್ಲಿ ಹಾಕಿಕೊಳ್ಳಬೇಕು. ಹಾಗೆ ಸಿಪ್ಪೆಯನ್ನೆಲ್ಲ ಹಲ್ಲಿನಿಂದ ಕಿತ್ತು ಅದರಲ್ಲಿದ್ದ ತಿರುಳು ಸವಿದ ಮೇಲೆ ಇಡೀ ಹಣ್ಣು ಸಿಪ್ಪೆಯನ್ನು ಕಳೆದುಕೊಂಡು ಚಿನ್ನದ ಹಾಗೆ ಥಳಥಳ ಹೊಳೆಯುತ್ತದೆ. ಆಮೇಲೆ ತಟ್ಟನೆ ಅದನ್ನೇ ಬಾಯಿಗೆ ಹಾಕಬೇಡಿ. ಒಂದು ಕ್ಷಣ ಅದರ ಸೌಂದರ್ಯವನ್ನು ಅನುಭವಿಸಿ ಆಮೇಲೆ ಮೆತ್ತಗೆ ತಿರುಳನ್ನು ಹಲ್ಲಿನಿಂದ ಸ್ವಲ್ಪ ಸ್ವಲ್ಪವಾಗಿ ಗೋರಿ ಸವಿಯಿರಿ. ಹೀಗೆ ಎಲ್ಲ ಕಡೆಯೂ ಹಣ್ಣಿನ ತಿರುಳನ್ನು ಸವಿದ ಮೇಲೆ ನಡುವಿನ ವಾಟೆಯ ಸುತ್ತ ಇನ್ನೂ ಉಳಿದಿರುತ್ತದಲ್ಲ ಅಷ್ಟಿಷ್ಟು ತಿರುಳು, ಅದನ್ನೂ ಹಲ್ಲಿನಿಂದ ಗೋರಿ ಅದರ ಮೇಲೆ ಏನೂ ಉಳಿಯದ ಹಾಗೆ ಭರವಸೆ ಮಾಡಿಕೊಳ್ಳಿ. ಆಮೇಲೆ ಹಿಂದೆ ಸುಲಿದು ಗೋರಿ ಸವಿದ ಸಿಪ್ಪೆಯನ್ನು ಒಂದೊಂದಾಗಿ ತೆಗೆದುಕೊಂಡು ಮತ್ತೆ ಮತ್ತೆ ಅದನ್ನು ಕವರಿ ಅಳಿದುಳಿದ ತಿರುಳನ್ನು ಬಿಡದೆ ಸೇವಿಸಿ. ಈ ವೇಳೆಗೆ ನಿಮಗೂ ತೃಪ್ತಿಯೂ ಆನಂದವೂ, ಸಾಧ್ಯವಾದರೆ ಇನ್ನಷ್ಟು ತಿನ್ನಬೇಕೆಂಬ ಆಸೆಯೂ ಮೂಡುತ್ತದೆ. ವಾಟೆಯನ್ನು ಇನ್ನೊಮ್ಮೆ ಹಲ್ಲಿನಿಂದ ಕವರಿ ಕವರಿ ಸವಿಯಲು ಯತ್ನಿಸಿ. ಇನ್ನೇನು ಉಳಿದಿಲ್ಲ ಎನ್ನುವಾಗ ಸಿಪ್ಪೆಯನ್ನು ವಾಟೆಯನ್ನು ಬಿಸಾಡಿ.
ಮಾವಿನ ಹಣ್ಣನ್ನು ತಿನ್ನುವ ಇನ್ನೂ ಒಂದು ವಿಧಾನವುಂಟು. ಅದನ್ನು ನಾವು ಹುಡುಗರು ಪೂತನಿ ಸಂಹಾರ ಎಂದು ಕರೆಯುತ್ತಿದ್ದೆವು. ಈ ಮಾತು ಕೇಳಿದ ಹಿರಿಯರು ಗದರುತ್ತಿದ್ದುದುಂಟು. ಏನು ವರ್ಣನೆಯೋ ನಿಮ್ಮದು, ಒಳ್ಳೆಯ ಹಣ್ಣು ತಿನ್ನುವಾಗ ಪೂತನಿ ಸಂಹಾರದ ಮಾತು ಯಾಕೋ ಹುಚ್ಚಪ್ಪುಗಳ ಎನ್ನುತ್ತಿದ್ದರು. ಪೂತನಿಯನ್ನು ಕೃಷ್ಣ ಹೇಗೆ ಸಂಹರಿಸಿದ? ಎದೆ ಹಾಲು ಕೊಡಲು ಬಂದ ಆ ರಾಕ್ಷಸಿಯ ಜೀವವನ್ನೇ ಕೃಷ್ಣ ಹೀರಿಬಿಟ್ಟ. ಹಾಗೆಯೇ ಮಾವಿನ ಹಣ್ಣು ತಿನ್ನುವ ವಿಧಾನ ಇದು. ಮಾವಿನ ಹಣ್ಣಿನ ಮೂತಿಯ ಒಂದು ಕಡೆ ಹಲ್ಲಿನಿಂದ ಒಂದು ಚೂರು ಸಿಪ್ಪೆಯನ್ನು ಕಚ್ಚಿ ತೆಗೆದು ಅದರಿಂದಾದ ರಂಧ್ರದ ಭಾಗವನ್ನು ಬಾಯಲ್ಲಿಟ್ಟುಕೊಂಡು ಹಣ್ಣನ್ನು ಎರಡೂ ಕೈಗಳಿಂದ ಮೆಲ್ಲಗೆ ಅಮುಕುತ್ತಾ ಅದರಿಂದ ಒಸರುವ ತಿರುಳನ್ನು ರಸವನ್ನು ಬಾಯಿಂದ ಹೀರುತ್ತಾ ಸವಿಯುವುದು. ಹೀಗೆ ಹಣ್ಣಿನ ತಿರುಳು ಮತ್ತು ರಸವೆಲ್ಲ ಖಾಲಿಯಾದ ಮೇಲೆ ಅದು ದೊಳಗುಂಬಳ ಆಗುತ್ತದೆ. ಆಗ ಸಿಪ್ಪೆಯನ್ನು ಸ್ವಲ್ಪ ಸ್ವಲ್ಪವಾಗಿ ಸುಲಿದು ಅದಕ್ಕೆ ಅಂಟಿದ ಇನ್ನೂ ಉಳಿದಿರುವ ತಿರುಳನ್ನು ಸೇವಿಸುವುದು. ಆಮೇಲೆ ವಾಟೆಯನ್ನು ಹಲ್ಲಿನಿಂದ ಗೋರಿ ಅದಕ್ಕೆ ಒಂದು ಇಂತಿಷ್ಟೂ ಅಂಟಿಕೊಳ್ಳದ ಸ್ಥಿತಿಯಲ್ಲಿ ಅದನ್ನು ಸಿಪ್ಪೆಯನ್ನು ಬಿಸಾಡುವುದು. ಇದೇ ಪೂತನಿಯ ಸಂಹಾರ. ಪೂತನಿ ಸಂಹಾರ. ಮಾವಿನ ಹಣ್ಣನ್ನು ಹೀಗೆ ಉಂಡೆಯಾಗಿ ತಿಂದರೆ ಚೆನ್ನ. ಆದರೆ ಉಂಡ ಮೇಲೂ ತಿಂದರೆ ಇನ್ನೂ ಚೆನ್ನ. ಸಾಮಾನ್ಯವಾಗಿ ಮಾವಿನ ಹಣ್ಣಿನ ಕಾಲದಲ್ಲಿ ಊಟದ ಕೊನೆಯಲ್ಲಿ ತಟ್ಟೆಗೆ ಅಥವಾ ಎಲೆಗೆ ಉಂಡೆ ಮಾವು ಬೀಳುತ್ತಿದ್ದುದುಂಟು. ತಿನ್ನಿ, ಸುಮ್ಮನೆ ಧಾವಂತ ಪಡಬೇಡಿ ಎಂದು ಮಾತು ಬೇರೆ. ಏನಾದರೂ ಹೇಳಿಕೊಳ್ಳಲಿ, ಅವರ ಮನಸ್ಸು ನಾವು ಅರಿಯುವೆವೇ? ಅಂತೂ ಎಲೆಯ ಮೇಲೆ ಹಣ್ಣಿಟ್ಟುಕೊಂಡು ನಿಧಾನವಾಗಿ ತಿನ್ನುವ ಕಾಯಕ. ಅದನ್ನು ಸವಿದು ಮುಗಿಸಿದ ಮೇಲೆ ನಮ್ಮ ಕಣ್ಣು ಅಡಿಗೆ ಮನೆಯತ್ತ, ಇನ್ನೂ ಒಂದು ಹಣ್ಣು ಬಂದೀತೇನೋ ಎಂದು. ನಮ್ಮ ನಿರೀಕ್ಷೆಯು ಸುಳ್ಳಾಗುತ್ತಿರಲಿಲ್ಲ. ಇನ್ನೂ ಒಂದು ಹಣ್ಣು ಬಂದು ಬೀಳುತ್ತಿತ್ತು. ಊಟ ಎಂದರೆ ಹೀಗಿರಬೇಕು. ರುಚಿ ರುಚಿಯಾದ ತಿನಿಸು, ಮೇಲೆ ಉಂಡೆ ಉಂಡೆಯಾಗಿ ಮಾವು. ಮಾವಿನ ಹಣ್ಣು ಉಂಡೆ ಉಂಡೆಯಾಗಿ ಚೀಪುವ ವಿಧಾನವನ್ನು ನೆನೆಸಿಕೊಂಡಾಗ ನನಗೆ ಪರಶುರಾಮ ಎಂಬ ಬೆಂಗಾಲಿ ಲೇಖಕನೊಬ್ಬನ ವಿಡಂಬನ ಬರಹವೊಂದು ಜ್ಞಾಪಕವಾಗುತ್ತದೆ. 50 ವರ್ಷದ ಹಿಂದೆ ಅದು ಕನ್ನಡಕ್ಕೂ ಬಂತು. ಒಂದು ವೇಳೆ ಭಾರತೀಯರು ಯುರೋಪನ್ನೆಲ್ಲ ಗೆದ್ದರೆ, ಅಲ್ಲಿ ತಮ್ಮ ಸಾಮ್ರಾಜ್ಯ ಸ್ಥಾಪಿಸಿದರೆ ಹೇಗಿದ್ದೀತು? ಯಜ್ಞಯಾಗಾದಿಗಳು, ಭಾರತೀಯರ ಜೀವನ ಪದ್ಧತಿ, ಇದನ್ನೆಲ್ಲ ಅವರು ಅನುಕರಿಸುತ್ತಾರೆ. ಇಂದು ನಾವು ಇಂಗ್ಲಿಷರನ್ನು ಅನುಕರಿಸುವ ಹಾಗೆ, ನಮ್ಮ ಹಾಗೆಯೇ ಅವರು ಬಚ್ಚಲು ಮನೆಯಲ್ಲಿ ಕುಕ್ಕರಗಾಲಲ್ಲಿ ಕುಳಿತು ಬಟ್ಟೆಯನ್ನು ಹಿಂದಕ್ಕೆ ತಳ್ಳಿಕೊಂಡು ಅದನ್ನು ತಿನ್ನುತ್ತಾರೆ. ಬಾಯಸಂದಿನಿಂದ ರಸ ಒಸರುತ್ತದೆ. ಮಾವಿನ ಹಣ್ಣಿನ ರಸದ್ದೇ ಗಡ್ಡ ಮೀಸೆ ಬಂದಿತೆಂದು ಅನಿಸುತ್ತದೆ. ಪರಶುರಾಮರು ಇದನ್ನು ಬಹಳ ಸೊಗಸಾಗಿ ಚಿತ್ರಿಸಿದ್ದಾರೆ. ಮಾವಿನ ಹಣ್ಣು ಇಲ್ಲದ ಕಾಲದಲ್ಲಿ ನಾನು ಈ ಚಿತ್ರವನ್ನು ನೆನೆಸಿಕೊಂಡು ಖುಷಿ ಪಡುತ್ತೇನೆ. ಮುಂದಿನ ವರ್ಷ ಬರಲಿರುವ ಮಾವಿನ ಹಣ್ಣಿನ ಹಂಗಾಮಿಗಾಗಿ ಸಹನೆಯಿಂದ ಕಾಯುತ್ತೇನೆ. ಬೇರೆ ಎಲ್ಲ ಹಣ್ಣುಗಳು ಈಗ ಸರಿಸುಮಾರಾಗಿ ವರ್ಷದ ಎಲ್ಲ ದಿನಗಳಲ್ಲೂ ಸಿಗುವ ಹಾಗಿದೆ. ಕಿತ್ತಳೆ, ಬಾಳೆ, ಸೀಬೆ, ದ್ರಾಕ್ಷಿ ಹೀಗೆ. ಆದರೆ ಮಾವು ಹಾಗಲ್ಲ.
ವಸಂತಕಾಲಂ ವಿರಾಜಿತ ರಸಾಲಂ ಎಂದು ಬಣ್ಣಿಸಿದ್ದಾನೆ ಕವಿ. ಮಾವಿನ ಚಿಗುರಿಗೂ ಕವಿಗಳಿಗೂ ಕೋಗಿಲೆಗೂ ಏನೋ ಒಂದು ರೀತಿಯ ಸ್ನೇಹ. ಹಬ್ಬಗಳಲ್ಲಿ ಮಾವಿನ ಎಲೆಯ ತೋರಣ ಕಟ್ಟಿದ್ರೇನೆ ಚೆನ್ನ. ಧಾರ್ಮಿಕ ಆಚರಣೆಯಲ್ಲಿ ಪುರೋಹಿತರಿಗೆ ಮಾವಿನ ಎಲೆಗಳ ಒಂದು ಗೊಂಚಲು ಇರಲೇಬೇಕು ಪೂರ್ಣ ಕುಂಭಕ್ಕೆ, ಅದು ಅಗತ್ಯವೆಂಬಂತೆ. ಮಾವಿನ ಹೂ ನೋಡಲು ಎಷ್ಟು ಚೆಂದ, ಅದು ಸಮೃದ್ಧವಾಗಿದ್ದರೆ ಈ ಸಾರಿ ಒಳ್ಳೆಯ ಫಲ ಬರುತ್ತದೆ ಎಂದು ನೆಮ್ಮದಿ. ಆದರೆ ಗಾಳಿ ಬೀಸಿದರೆ, ಜೋರಾಗಿ ಮಳೆ ಬಂದರೆ ಉದುರಿ ನಿರಾಶೆ ಉಂಟಾಗಬಹುದು. ಕಾಯಾಗಿರುವಾಗಲೂ ಆಲಿಕಲ್ಲು ಮಳೆಯೇ ಮುಂತಾದವುಗಳಿಂದ ಫಲಕ್ಕೆ ಖೋತ. ಅಂತೂ ಎಲ್ಲ ಅದೃಷ್ಟದ ಸಮಾಚಾರ ಅನ್ನಿ. ಕೆಲವು ವರ್ಷ ಒಳ್ಳೆಯ ಫಸಲು, ಇನ್ನೂ ಕೆಲವು ವರ್ಷ ಅಷ್ಟಕ್ಕಷ್ಟೇ. ಏನೂ ಮಾಡುವ ಹಾಗಿಲ್ಲ. ಹಿಂದೆ ಮಾವಿನ ಹಣ್ಣಿನ ಕಾಲದಲ್ಲಿ ಎಲ್ಲೆಲ್ಲೂ ಸಮೃದ್ಧಿ ಇರುತ್ತಿತ್ತು. ಈಗ ಅದು ಬಹುತೇಕ ರಫ್ತಾಗುವುದಂತೆ. ಹಣ್ಣಿನಿಂದ ರಸ ತೆಗೆಯುವ, ಕೆಡದಂತೆ ಇಟ್ಟು ಮಾರಾಟ ಮಾಡುವ ದಂಧೆಯಿಂದಾಗಿ ಬೆಲೆ ಜಾಸ್ತಿ ಆಗುತ್ತದೆ. ಅದು ಮಾವಿನ ಹಣ್ಣಿನ ಚಪಲ ಯಾರನ್ನೂ ಬಿಡುವುದಿಲ್ಲ. ಎಷ್ಟೇ ಬೆಲೆಯಾಗಲಿ ಕೊಂಡು ತಿನ್ನುವುದಕ್ಕೆ ಎಲ್ಲರೂ ಬಯಸುವುದು ಸಹಜ. ನಾವು ಹುಡುಗರಾಗಿದ್ದಾಗ ನಮಗೆ ಗೊತ್ತಿದ್ದಿದ್ದು ಮಾವಿನ ಹಣ್ಣಲ್ಲಿ ಎರಡೇ ಜಾತಿ, ರಸಪುರಿ ಮತ್ತು ಬಾದಾಮಿ. ನಾಟಿ ಗಿಡಕ್ಕೆ ಕಸಿ ಮಾಡಿ ಸಿಹಿಗೊಳಿಸಿದ ಹಣ್ಣಿನ ತಳಿಯೂ ಧಾರಾಳ. ಬಾದಾಮಿಯದೇ ಒಂದು ರುಚಿ, ರಸಪುರಿ ಅಥವಾ ರಸಬೂರಿ ಅಥವಾ ರಸಪೂರಿ ತುಂಬ ರುಚಿ, ಸಿಹಿ. ಈಗಂತೂ ನಾನಾ ಬಗೆಯ ಮಾವುಗಳು ಬಂದುಬಿಟ್ಟಿವೆ. ಮೊಘಲರು ಮಾವಿನ ಹಣ್ಣನ್ನು ತುಂಬ ಕಾಯಿಷ್ ಮಾಡಿ ತಿನ್ನುತ್ತಿದ್ದರು. ಅವರು ನಮ್ಮ ಹಾಗೆ ಮನುಷ್ಯರಲ್ಲವೇ? ಜೊತೆಗೆ ಚಕ್ರವರ್ತಿಗಳು, ಅವರಿಗೇನು ಕಮ್ಮಿ? ಅವರಿಗಿಂತಲೂ ಪೋರ್ಚುಗೀಸರೇ ಮೊದಲಾದವರಿಂದಲೂ ನಾನಾ ಬಗೆಯ ಹಣ್ಣುಗಳು ಭಾರತಕ್ಕೆ ಬಂದವಂತೆ. ಆಲ್ಫಾನ್ಸೋ ಅಂದರೆ ಬಾದಾಮಿ, ಫರ್ನಾಂಡೆಸ್, ಮನ್ಕುರಾವ್, ಮಲ್ಗೋವಾ, ಹಿಮಾಯುದ್ದೀನ್, ಗುಲಾಬ್ ಖುಸ್ರು, ಗುಲಾಬ್ ಖಾಸ್, ಲಾಂಗ್ರಾ, ಸಬೇಬಾಯ್, ಸಲೇಭಾಯ್, ಅರವಡಿ, ಬಂದೇಶು, ಜಹಾಂಗೀರ್, ಗಜ್ರಿ, ಜಫ್ರಾನಿ, ದಾಡಿಂ ಪಸಂದ್, ದಿಲ್ ಪಸಂದ್, ನೀಲಂ, ಗಿಣಿಮೂತಿ, ಹೀಗೆ ನಾನಾ ಹೆಸರುಗಳ ಬಗೆ ಬಗೆಯ ಹಣ್ಣುಗಳು ದಾಳಿ ಇಡುತ್ತವೆ. ಈ ಹೆಸರುಗಳನ್ನೆಲ್ಲ ಕಟ್ಟಿಕೊಂಡು ನನಗೇನು? ರಸಬೂರಿ, ಬಾದಾಮಿ, ನೀಲಂ ಇತ್ಯಾದಿ ಕೆಲವು ಇಂಪಾದ ಹೆಸರುಗಳ ಹಣ್ಣುಗಳೇ ಸಾಕು ನನಗೆ. ದೊಡ್ಡ ನಗರಗಳಲ್ಲಿ ರಕಂವಾರ್ ಹಣ್ಣುಗಳು ಸಿಗುತ್ತವೆ, ರಾಶಿ ಬಿದ್ದಿರುತ್ತವೆ. ಕುಂಬಳಕಾಯಿ ಗಾತ್ರದ ಹಣ್ಣುಗಳೂ ಉಂಟು. ಅವನ್ನು ಉಂಡೆಯಾಗಿ ಒಬ್ಬರೇ ತಿನ್ನಲಾದೀತೆ? ಚಾಕು ಪ್ರಯೋಗಿಸಿ ಅದರ ಹೊಟ್ಟೆ ಸೀಳಿ ಹೋಳು ಮಾಡಿ ಹಂಚಿಕೊಂಡೇ ತಿನ್ನಬೇಕು. ಬೇಟೆಯಾಡಿ ತಂದ ಮೃಗವನ್ನು ಕೊಯ್ದು ಹಂಚಿಕೊಂಡ ಹಾಗೆ. ನನಗೇನೋ ಇದು ಸ್ವಲ್ಪವೂ ಹಿಡಿಸದು. ನಮ್ಮ ನಾಡಿನ ಮಾಟವಾದ ಹಣ್ಣುಗಳೇ ನನಗೆ ಚೆನ್ನ. ಅವುಗಳ ಸವಿಯನ್ನು ಬೇರೆ ಯಾವುದೂ ಸರಿಗಟ್ಟಲಾರದು. ಮಾವಿನ ಹಣ್ಣಿನಿಂದ ಬಗೆ ಬಗೆಯ ತಿನಿಸುಗಳನ್ನು ಮಾಡುವುದು ರೂಢಿ.
ಅವುಗಳ ಪಾಕವಿಧಾನದಂತೆಯೇ ಅವುಗಳ ರುಚಿ. ಯಾರು ಬೇಡವೆಂದಾರು? ಹಣ್ಣು ಮಾತ್ರವೇ ಅಲ್ಲ, ಕಾಯಿಯಿಂದಲೂ ಬಗೆಬಗೆಯ ತಯಾರಿಕೆ. ಮಿಡಿಗಾಯಿಯ ಅಥವಾ ಬಲಿತ ಹುಳಿಗಾಯಿಯನ್ನು ಹೆಚ್ಚಿ ಹಾಕಿದ ಬಗೆ ಬಗೆಯ ಉಪ್ಪಿನಕಾಯಿಗಳುಂಟು. ಒಂದೊಂದರದು ಒಂದೊಂದು ರುಚಿ. ಮಾವಿನಕಾಯಿಯನ್ನು ಹೆಚ್ಚಿ ಹೋಳು ಮಾಡಿ ಒಣಗಿಸಿಟ್ಟುಕೊಂಡಿದ್ದು ಅಡುಗೆ ಮಾಡಿದರಂತೂ ಅನ್ನದ್ವೇಷ ಬಂದವರು ಸೇರಕ್ಕಿ ಅನ್ನ ಊಟ ಮಾಡುತ್ತಾರೆ ಎಂದು ಹಿಂದೆ ಹೇಳುತ್ತಿದ್ದರು. ಸೇರಕ್ಕಿ ಇಲ್ಲದಿದ್ದರೂ ಸಾಕಷ್ಟು ಅನ್ನವನ್ನು ಹೊಟ್ಟೆಗೆ ಇಳಿಸಲು ಇಂಥ ಪರಿಕರಗಳ ಮುಂದೆ ಇನ್ನಿಲ್ಲ. ಯಾವುದು ಇಷ್ಟ ನಿಮಗೆ, ಮಾವಿನ ಹಣ್ಣು ಮಾವನ ಹೆಣ್ಣು ಎಂಬ ಪ್ರಶ್ನೆಯನ್ನು ಯಾರಾದರೂ ಕೇಳಿದರೆ ಅದಕ್ಕೆ ಉತ್ತರ ಹೇಳುವುದು ಕಠಿಣ ಎನ್ನುವುದು ಏಕೆಂಬುದು ನಿಮಗೆ ಈಗ ಗೊತ್ತಾಗಿರಬಹುದಲ್ಲವೇ? ಮಾವಿನ ಹಣ್ಣು ತಾಯಿಯ ಹಾಗೆ ಹುಟ್ಟಿನೊಂದಿಗೆ ಬಂದದ್ದು. ಮಾವನ ಹಣ್ಣು ಯೌವನದ ಸುಖಕ್ಕಾಗಿ ಕಟ್ಟಿಕೊಂಡಿದ್ದು ಎನ್ನೋಣವೇ? ಈ ಮಾತು ಸ್ವಲ್ಪ ಒರಟಾಯಿತು ಎನ್ನುತ್ತೀರಾ? ಅದರ ಅರ್ಥ ಗ್ರಹಿಸಿದರೆ ಸಾಕು. ಆದರೆ ಮಾವನ ಹೆಣ್ಣಿನ ಮುಂದೆ ಈ ಪ್ರಶ್ನೆಗೆ ಉತ್ತರ ಹೇಳದೆ ಮಾತು ಬದಲಿಸುವುದೇ ಬುದ್ಧಿವಂತಿಕೆ. ಒಪ್ಪಿರಲ್ಲವೇ? ಧನ್ಯವಾದಗಳು.